ತಾಯಿಗೆ ಹರಕೆ ಕಟ್ಕೊಂಡು ಹೋದೆ. ಹೋದ್ಮೇಲೆ ನನಗೆ ಚೆನ್ನಾಗಿ ಒಳ್ಳೇದಾಗಿದೆ. ನಾನು ಬರೇ ಒಂದು 20,000 ಪೇಮೆಂಟ್ ತಗೊಂಡವನು ಇವತ್ತಿಗೆ 30,000 ಸ್ಯಾಲ್ರಿ ಆಗಿದೆ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ renuka devi yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ. ಶ್ರೀ renuka devi yellamma ದೇವಸ್ಥಾನದಲ್ಲಿ ಪ್ರತಿನಿತ್ಯ ಪವಾಡಗಳು ನಡೆಯುತ್ತಲೇ ಇವೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಸಾವಿರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳುತ್ತಿದ್ದಾರೆ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ಗುಲ್ಬರ್ಗ ನಮ್ಮದು. ನಾನು ಫಸ್ಟು ಬಂದಿದ್ದೀವಿ, ಹುಡ್ಕೊಂಡು ಬಂದೀವಿ ಬೆಂಗ್ಳೂರ್ಲಿಂದ ಇಲ್ಲಿಂದ. ಆಮೇಲೆ ಎಲ್ಲೆಲ್ಲೆಲ್ಲಿ ಸಿಗಲಿಲ್ಲ, ಅಷ್ಟೊತ್ತಿಗೆ ಜನ ಕೂತಿದ್ರು, ನಮ್ಗೆ ಟೋಕನ್ ಸಿಗಲಿಲ್ಲ. ಪೂಜೆ ಮಾಡಿಸ್ಕೊಂಡೀವಿ, ಹಂಗೆ ಹೊಂಟೋದ್ವಿ. ತಿರ್ಗ ನೆಕ್ಸ್ಟ್ ಒಂದು ಸರ್ತಿ ಬಂದ್ವಿ, ಬಂದು ತಿರ್ಗಾ ಬಂದು ಕೇಳ್ಕೊಂಡು ಹೋದ್ವಿ. ಕೇಳ್ಕೊಂಡು ಹೋದ್ಮೇಲೆ ಒಬ್ಬ ನನ್ನ ಜೊತೇಲಿ ಮೇಸ್ತ್ರಿನ ಕರ್ಕೊಂಬಂದಿದ್ದೆ. ಮೇಸ್ತ್ರಿನ ಕರ್ಕೊಂಬಂದರೆ ಅವರು ಏನು ಬೇಡ್ಕೊಂತಿದ್ರೆ ಗೊತ್ತಿಲ್ಲ ನನಗೆ. ಆದರೆ ದೇವರು ಬಂದು ಆ ಗರ್ಭಗುಡಿಯಲ್ಲಿರೋ ದೇವತೆ ಬಂದು ಅವ್ರು ಬೇಡ್ಕೊಂತಿದ್ರು, ಅಮ್ಮ ನನ್ಗೆ ಒಳ್ಳೇದಾಗಲಿ, ನಾನು ನಿನಗೇನೋ ಮಾಡ್ತೀನಿ ಅಂತ ಅವ್ರು ಬೇಡ್ಕೊಂತಿದ್ರು. ಅವ್ರ ಮನ್ಸಲ್ಲಿ ಬೇಡ್ಕೊಂಡದ್ದು ನನಗೆ ಕಾಣಿಸ್ತಿತ್ತು. ಆ ತಾಯಿ ಬಂದು ಆಶೀರ್ವಾದ ಮಾಡಿದ್ದಾಳೆ ಅವರಿಗೆ. ಅವ್ರಿಗೆ ಕೆಲಸ ಬೇಜಾನ್ ಕೆಲಸ ನಡೀತೈತೆ ಇವಾಗ, ಕೆಲಸ ಇಲ್ಲ ಅನ್ನಂಗಿಲ್ಲ. ಅವ್ರು ತುಂಬ 100 ರೂಪಾಯಿಂದ ಪರಿಸ್ಥಿತಿ ಇತ್ತು ಅವರಿಗೆ, ಅಂಥವ್ರು ಅವ್ರ ಕೆಲಸ ಆಗಿದೆ. ಇನ್ನು ನನಗೇನಂದರೆ, ಅಮ್ಮ ಇನ್ನು 7 ತಿಂಗಳು ಟೈಮ್ ಕೊಟ್ಟಿದ್ದಾರೆ, ನಾನು ಜಮೀನು ಕೇಸ್ ಹಾಕಿದ್ದೀನಿ, 7 ತಿಂಗಳಲ್ಲಿ ನಿನಗೆ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನೂ 3 ತಿಂಗಳು ಬಾಕಿ ಇದೆ ನನಗೆ. ಆ 3 ತಿಂಗಳಾದಮೇಲೆ 3 ಸರ್ತಿ ನೀರು ಹಾಕಮ್ಮ, ಹಾಕೊಂಡ್ಮೇಲೆ ನಾನು ಉತ್ತರ ಕೊಡ್ತೀನಿ, ಕೇಸಿಂದ ಹೊರಗಡೆ ಆಗುತ್ತೆ ನಿನಗಂತ ಅಮ್ಮ ಉತ್ತರ ಕೊಟ್ಟಿದ್ದಾರೆ ನನಗೆ. 3 ತಿಂಗಳಾದ್ಮೇಲೆ ಕೇಳೋಣ ಸುಮ್ಮನೆ ಏನಕ್ಕಂತಂದು ಇದು ಮಾಡಿದ್ದೀನಿ. ನನ್ನ ಜೊತೇಲಿ ಕರ್ಕೊಂಬಂದವ್ರಿಗೆ ಮಾತ್ರ ಕೆಲಸ ಆಗಿದೆ. ಆ ತಾಯಿ ಬಂದು ಗರ್ಭಗುಡಿಯಿಂದ ಬಂದು ಆ ಅಪ್ಪಣೆ ಕೊಟ್ಟಿದ್ದಾಳೆ ಅವ್ರಿಗೆ. ಆಯ್ತು ಮಗನೇ, ನಿನ್ನ ಕೆಲಸ ನಾನು ನೆರವೇರಿಸ್ತೀನಿ ಅಂತ ಗರ್ಭಗುಡಿಯಿಂದ ಬಂದು ಉತ್ತರ ಕೊಟ್ಟಿದ್ದಾಳೆ. ಅವ್ರು ಬೇಡ್ಕೊಂಡಿದ್ದು ನನಗೆ ಕಾಣಿಸಿದ್ದೆ ನನಗೆ. ಎಲ್ಲ ಜನ ಕುಂತಿದ್ದಾರೆ, ಎಲ್ಲ ಬಂದು ಸಡನ್ನಾಗಿ ಬಂದು ಉತ್ತರ ಕೊಟ್ಟಳು ಆ ಯಪ್ಪಗೆ. ನಾನು ಇಂಥದ್ದು ಮಾಡ್ತೀನಮ್ಮ, ನನಗೆ ಕೆಲಸ ಆದ್ರೆ ಅಂತ ಹೇಳ್ಕೊಂಡು ಬೇಡ್ಕೊಂಡು ಹೋಗಿದ್ದಾರೆ. ಆದರೆ ಕೆಲಸ ಮಾಡಿಲ್ಲ ಇನ್ನು. ಆ ತಾಯಿ ಯಾವತ್ತು ಕರ್ಸ್ಕೊಂತಾಳೋ ಗೊತ್ತಿಲ್ಲ. ಆದರೆ 24 ಗಂಟೆ ನಮ್ಮ ಮುಂದೆ ನನ್ನ ಮುಂದೆ ಮಾತ್ರ ಹಾವು ಇದ್ದಿದ್ದಂಗೆ ಇರುತ್ತೆ, ಹಾವು ಮಾತ್ರ ಇದ್ದಿದ್ದಂಗೆ. ನಾಗರಾವು ಏನು ಇಷ್ಟ ಅಗಲ ಸುಳಿಸುತ್ತೆ ಅಂತ ಕುಂದ್ರುತ್ತೆ, ಪಕ್ಕದಲ್ಲಿ ಬರುತ್ತೆ, ಎಡಗಡೆ ಬರುತ್ತೆ, ಮನೇಲಿ ಇರುತ್ತೆ, ನನ್ನ ಮನೇಲಿ ನನ್ನ ಮಕ್ಳ ಜೊತೇಲಿ ಇರುತ್ತೆ, ನನ್ನ ಜೊತೇಲಿ ಬರುತ್ತೆ. ಆದರೆ ನಮ್ಗೆ ಏನೂ ಮಾಡಿಲ್ಲ. ಇವತ್ತೆಲ್ಲ ನಾನು 21 ವರ್ಷದಿಂದ ಮದುವೆಯಾಗಿ ಬಂದಿದ್ದೀನಿ. ಗಂಡನ ಮನೆಗೆ ಹೋದಾಗ್ಲಿಂದ ಬರೀ ಹಾವುದಲ್ಲೇ ಇದ್ದಿದ್ದೀನಿ. ಆದರೆ ನಮ್ಗೆ ಏನೂ ಮಾಡಿಲ್ಲ. ಯಾವ ದೇವ್ರದ್ದು ಅಂತ ಗೊತ್ತಿಲ್ಲ. ಆದರೆ ಪಕ್ಕದಲ್ಲಿ ಬಂದು ನಿಂತು ನನಗೊಂದು ಎಲ್ಲರ ಕಣ್ಣಿಗೆ ಹಾವು ಇವಾಗ ಹೆಂಗೆ ನಿಂತಾರೆ ಆ ಥರ ನಿಂತವ್ರಿಗೆ ಹಾವು ಕಂಡೈತೆ. ನನ್ನ ಕಣ್ಣಿಗೆ ಬಂದು ದೇವಿ ಬಂದು ಮಾತಾಡಿದಾಳೆ. ನನ್ನ ಹತ್ರ ನೆಲ ಕಣ್ಣೀರು ಎಷ್ಟು ತೊಯ್ದು ಬೀಳ್ಬೋದು ಅಷ್ಟು ಅಗಲ ನೆಲ ತೊಯ್ದಿತ್ತು ನನಗೆ. ತುಂಬ ಕಷ್ಟ ಅನುಭವಿಸಿದ್ದೀನಿ ನಾನು. ಜೋಪಡಿ ಎಲ್ಲರೂ ಬೇಯರು ಅನ್ನೋರು, ಭಾರಿ ಭಾರಿ ಕಷ್ಟ. ನಾನು ಹುಟ್ಟಿ ಬೆಳೆದು ಮಹಾರಾಷ್ಟ್ರ ಬಾಂಬೈದಲ್ಲಿ. ನಮ್ಗೆ ಕೊಟ್ಟರು ಹಳ್ಳಿ ಕಡೆಗೆ ಕೊಟ್ಟು ಮದುವೆ ಮಾಡಿದ್ರು. ನನಗೆ 13 ವರ್ಷದಲ್ಲಿ ಮದುವೆ ಆಗಿದ್ದು. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಅಪ್ಪ ಅಮ್ಮ ಕೊಟ್ಟದ್ದು, ನಮ್ಮ ಭಾಷೆ ಬರಲ್ಲ ಏನಿಲ್ಲ ಅಂತಂದ್ಬಿಟ್ಟು ಇದು ಮಾಡಿ ಗಂಡನ ಮನೇಲಿ ನಾವು ಅಪ್ಪ ಅಮ್ಮ ಕೊಟ್ಟಲ್ಲಿ ಅನುಭವಿಸ್ಬೇಕಲ್ಲ ಅಂತಂದ್ಬಿಟ್ಟು ಮಾಡಿದ್ವಿ. ಹಾವು ಬಂದ ಕೇಸ್ ನನ್ನ ಪಕ್ಕದಲ್ಲಿ ನಿಂತು ಮಾತಾಡಿದ್ದಂತೆ. ಆದರೆ ಹಾವು ನನಗೆ ಕಾಣಿಸಿಲ್ಲ, ದೇವಿ ಕಾಣಿಸಿದ್ದಾಳೆ. ಎಲ್ಲರ ಕಣ್ಣಿಗೆ ನನಗೆ ಎಂತವಳು ನೀನು ನಿದ್ದೆ ಐತೆ ಮಲ್ಕೊಂದೆಲ್ಲ, ಹಾವು ಬಂದು ಕುಂತೈತಲ್ಲ, ಹಾವು ಕಚ್ಚಿದ್ರೆ ಏನು ಮಾಡಬೇಕು ಅಂತ. ಹಾವಲ್ಲಮ್ಮ ದೇವತೆ ಯಾರೋ ಬಂದು ಮಾತಾಡಿದ್ರು ಅಂದ್ರೆ ನೀನು ಹುಚ್ಚಿಡ್ದ ನಿನಗೆ ಅಂತ ಬೇಯ್ದ್ರು ನನಗೆ. ಸರಿ ಅಂತಂದ್ಬಿಟ್ಟು ಅವತ್ತಿಂದ ನನ್ಗೆ ಯಾವತ್ತು ದೇವಿ ಬಂದು ಉತ್ತರ ಕೊಟ್ಟಿದ್ದಾಳೆ ಅವತ್ತಿಂದ ನಾನು ಚೆನ್ನಾಗಿ ಆಗಿದ್ದೀನಿ. ಇವತ್ತಿಂದಲೇ ಎಷ್ಟು ವರ್ಷದಿಂದ ಜೋಪಡಿಯಲ್ಲಿ ಇದ್ದಾರೆ, ನಾನು ಇನ್ನು ಇವತ್ತಿಂದ ಮಾಡಿ ಮನೇಲಿ ಇದ್ದೀನಿ. ಯಾಕಂದ್ರೆ ಆ ತಾಯಿಯಿಂದ, ಆ ತಾಯಿ ಇಂದ ನನಗೆ ಮಾಡಿ ಮನೇಲಿ ಇದ್ದಿದ್ದೀನಿ. ಕಷ್ಟ ಇಲ್ಲ ಏನಿಲ್ಲ. ನಾವು ಮನೇಲಿ ದುಡಿಯೋರು ಇಬ್ಬರೇನೆ, 5 ಜನ ಮಕ್ಕಳು ಓದ್ತಾ ಇದ್ದಾರೆ, ಡಿಗ್ರಿ ಓದ್ತಾ ಇದ್ದಾರೆ ಮಕ್ಕಳು. ಆ ತಾಯಿಯಿಂದ ನನಗೆ ಪುಣ್ಯ, ಆ ತಾಯಿನೇ ನಮಗೆ, ಅವರಿಂದ ನಮಗೆ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನನ್ನ ಹೆಸರು ಸಿಂಗ್ರಿಗೌಡ. ನಾನು ಯಲಹಂಕ ನ್ಯೂ ಟೌನಲ್ಲಿದ್ದೀನಿ. ಹಿಂಗೆ ಈ ಥರ ಪ್ರಚಾರ YouTube ನಲ್ಲೇ ನೋಡಿ ತಾಯಿದು ಒಂದು ಪ್ರಚಾರ ಬಂತಾಯಿತ್ತು. ನಮ್ಮ ಹೆಂಗಸ್ರು ಹೇಳಿದ್ರು. ನಾನು ಏನೋ ಹೋಗೋ ಒಂದು ಸಾರಿ ನೋಡ್ಕೊಬರೋಣ ಅಂತ ಬಂದೆ. ಬಂದ ತಕ್ಷಣ ನಾನು ಏನೋ ಬೇಡ್ಕೊಂಡು ಎಲ್ಲ ಮಾಡಿಕೊಂಡು ನಮಗೂ ಒಳ್ಳೇದಾಗಲಿ, ನಮ್ಮ ಮಗ ಡಿಗ್ರಿ ಓದ್ತಾ ಇದ್ದ, ಒಂದು ಕೆಲಸ ಬಿಟ್ಬಿಟ್ಟಿದ್ದ, ಅವ್ನ ಕೆಲಸ ಆಗಬೇಕು ಇದಕ್ಕೂ ಅವನಿಗೋಸ್ಕರ ಬಂದೆ. ಬಂದಾಗ ಅಮ್ಮವರು ಏನೋ ಕವಡೆ ಬಿಟ್ಟು ಏನಿಲ್ಲ ಎಲ್ಲ ಸರೋಗುತ್ತೆ, ಒಂದು ಸಾರಿ ನೀರು ಹಾಕ್ಸಿ ಅವನಿಗೆ ಎಲ್ಲ ಇದಾಗುತ್ತೆ ಅಂದರು. ಅವತ್ತು ಇಂದ ಹಂಗೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇವತ್ತು ಮನ್ಸು ಬತ್ತು ಅದು ನೀರು ಹಾಕ್ಸೋಣ ಅಂತ ಇದು ಕರ್ಕೊಬಂದಿದ್ವಿ. ಮತ್ತು ನಂದೊಂದು ಏನಂದರೆ 40 ವರ್ಷದಿಂದ ಅನ್ಸಾಕ್ತಾ ಇದ್ದೆ. ನಾನು ಎಸ್ಕಾರ್ಟ್ಸ್ ಕಾರ್ಖಾನೆಗೆ ಕೆಲಸ ಮಾಡೋದು, ರಿಟೈರ್ಡ್ ಆಯಿತು. ಅನ್ಸಾಕ್ತಾ ಇದ್ದೆ. ನಮ್ಮ ಮೇಲ್ಕೋಟೆ ನಮ್ಮ ಮನೆ ದೇವರು, ತಿರುಪತಿ, ಧರ್ಮಸ್ಥಳ ಎಲ್ಲ ದೇವ್ರಿಗೂ ಬೇಡ್ಕೊಂಡಿದ್ದೆ. ಅಲ್ಲಿ ಒಂದು ವಾರ ಬಿಡುವೆ, ಒಂದು ವಾರ ಆದಮೇಲೆ ತಿರ್ಗಾ ಹಾಕ್ತಾಯಿದ್ದೆ.
ಆ ಥರ ರೂಢಿಯಾಗಿ 40 ವರ್ಷದಿಂದ ಆ ಬುಡಿಕೆ ಆಯ್ತಿರ್ಲಿಲ್ಲ. ನಾನೊಬ್ಬ ಸ್ಟೇಟ್ ಕಬಡ್ಡಿ ಪ್ಲೇಯರು, ಕಲ್ಕಟ್ಟ, ಬಾಂಬೆ, ಡೆಲ್ಲಿ ಎಲ್ಲೋದ್ರೂ ಅದು ಹಾಕ್ಕೊಂಡೇ ಆಡಬೇಕು, ಆ ಚಟ ಇತ್ತು. ಆದರೆ ಇವಾಗ ಇಲ್ಲಿಗೆ ಬಂದಮೇಲೆ ಅದೇನು ನನ್ನ ಮನಸ್ಸು, ನನ್ನ ಮೂಡು, ದೇವರು ತಾಯಿ ಅದೇನು ಬಿಡಿಸಿದ್ರೋ ಗೊತ್ತಿಲ್ಲ. ಎಲ್ಲೆಲ್ಲಿ ಹೋದರೂ ಆಯ್ತಿರ್ಲಿಲ್ಲ ನನಗೆ, ಇದು ಒಳ್ಳೇದಾಯಿತು. ಅದಕ್ಕೋಸ್ಕರ ನನ್ನ ಮಗನಿಗೆ ನೀರು ಹಾಕಬೇಕು ಅಂತ ಹೇಳಿದರು. ಇವತ್ತು ಕರ್ಕೊಬಂದಿದ್ದೀನಿ. ನಾನು ಒಳ್ಳೇದಾಗಿದೆ, ನನ್ನ ಮನಸ್ಸಿಗೂ ಒಳ್ಳೆಯದು ಅಂತ ನಾನು ಭಾವನೆ ತಿಳ್ಕೊಂಡು ಬಂದಿದ್ದೀನಿ. ನಮ್ಮ ಭಾವನೆ ನಾನು ನೆನ್ಸ್ಕೊಂಡಾಗೆ ನಾನು ಸುಮಾರು ಸುತ್ತಿದ್ದೀನಿ, ದೇವ್ರುಗಳ್ಗೆ ಹೋಗ್ತೀನಿ, ಪೂಜೆ ಮಾಡ್ತೀನಿ. ನಾನು ದೇವರು ಅವ್ರಿವ್ರು ಬತ್ತು ನಂಬಲ್ಲ, ನಾನೇ ಓಪನಾಗಿ ಕೂತ್ಕೊಂಡು ಹೇಳ್ತೀನಿ, ದೇವ್ರು ಬರ್ತದೆ ಮಾಡಿದ್ರೆ ಅದೇನಿದೆ ಬಂದು ಹೇಳ್ಬಿಡ್ಲಿ ಅಂತ. ಆ ಥರ ನನ್ನ ಪ್ರಚಂಡ. ಆದರೆ ಅದೇನೋ ನನ್ನ ಮನಸ್ಸು ಇಲ್ಲಿಗೆ ಬಂದಮೇಲೆ ನನ್ನ ಮನಸ್ಸು ನೋಡಿ, ಒಂದು ತಿಂಗಳಿಗೂ 15 ದಿವ್ಸಕ್ಕೂ ಬರ್ತೀನಿ, ದೇವ್ರಿಗೆ ಉಂಡಿ ಕಾಸು ಹಾಕ್ಬಿಟ್ಟು ಊಟ ಮಾಡ್ಕೊಯ್ತೀನಿ. ಇಲ್ಲಿ ನಾನು 15 ದಿವಸ ಅಮರ್ ನಾನೇನು ಜಾಸ್ತಿ ಕಾಂಟ್ಯಾಕ್ಟ್ ಮಾಡಲ್ಲ, ಬಂದು ಪೂಜೆ ಮಾಡಿಬಿಟ್ಟು ಉಂಡಿ ಕಾಸು ಹಾಕ್ಬಿಟ್ಟು ಊಟ ತುಂಬ ಇದಾಗಿತ್ತೆ ಪ್ರಸಾದ ಅಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗ್ತೀನಿ ನಾನು. ಇಷ್ಟು ನನ್ನ ನಂಬಿಕೆ. ಈಗ ನನ್ನ ಮಗನ ಕರ್ಕೊಂಬಂದಿದ್ದೀನಿ, ನೀರು ಹಾಕ್ಬೇಕು ಅಂದರು, ಅದಕ್ಕೋಸ್ಕರ BE ಮಾಡಿದ್ದೇನೆ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನನ್ನ ಹೆಸರು ಜಗದೀಶ್ ಅಂತ. ನಂದು ಪ್ರಾಪರ್ ಬಂದ್ಬಿಟ್ಟು ಗದಗ. ನಾನಿಲ್ಲಿ ಜಾಬ್ ಮಾಡ್ತಾಯಿದ್ದೀನಿ. ನನಗೆ ಕೆಲಸದಲ್ಲಿ ತುಂಬ ಕಷ್ಟ ಆಗ್ತಾಯಿತ್ತು. ನಾನು ಫಸ್ಟು ಒಂದು ಸರಿ YouTube ಲ್ಲಿ ನೋಡ್ಕೊಂಡು ಬಂದೆ. ಬಂದಾದಮೇಲೆ ನನಗೆ ಇಲ್ಲಿ ಜನ ಜಾಸ್ತಿ ಇರೋದು ನೋಡಿಬಿಟ್ಟು ಏನೋ ಇದರಲ್ಲಿ ನನ್ಗೆ ದರ್ಶನ ಯಾವಾಗ ಆಗತ್ತೆ ಅಮ್ಮಂದು ಅಂದ್ಕೊಂಡು ನಾನು ಇದು ಮಾಡಲಿಲ್ಲ. ಸುಮ್ಮನೆ ಬಂದು ತಾಯಿಗೆ ಹರಕೆ ಕಟ್ಕೊಂಡು ಹೋದೆ. ಹೋದ್ಮೇಲೆ ನನಗೆ ಚೆನ್ನಾಗಿ ಒಳ್ಳೆಯದಾಗಿದೆ. ನಾನು ಬರೀ ಒಂದು 20,000 ಪೇಮೆಂಟ್ ತೊಗೊಂಡವನು ಇವತ್ತಿಗೆ 30,000 ಸ್ಯಾಲ್ರಿ ಆಗಿದೆ. ಮೊನ್ನೆ ನನ್ನ ಕನಸಲ್ಲಿ ಒಂದಿನ ಅಮ್ಮ ಬಂದ್ಬಿಟ್ಟು ನನಗೆ, ನಾನು ಇವತ್ತಿಗೂ ನಾನು ಇದನ್ನು ಕೇಳಿಲ್ಲ, ಹೇಳಿಕೆ ಕೇಳಿಲ್ಲ. ಸುಮ್ಮನೆ ಒಂದೇ ಒಂದು ದಿನ ಬಂದು ನಾನು ಇದು ಹರಕೆ ಹೊತ್ಕೊಂಡು ಕೇಳ್ಕೊಂಡು ಹೋದೆ. ನನ್ಗೆ ಒಳ್ಳೇದು ಮಾಡುವ ತಾಯಿ, ನಾನು ಪ್ರತಿ ಸರಿನೂ ಬರ್ತೀನಿ ಅಂದ್ಕೊಂಡು ಮೊನ್ನೆ ಹೋದ ಸರಿ ಒಂದು ಮಂಗಳವಾರ ದಿನ ಮಲಗಿದ್ದೀನಿ. ನನಗೆ ಅಮ್ಮನ ಮೂರ್ತಿ ಮತ್ತು ಈ ತಾಯಿ ನನ್ನ ಮನಸ್ಸಲ್ಲಿ ಬಂದ್ಲು. ಅವತ್ತು ನಾನು ಸಾಯಂಕಾಲ ನನ್ನ ಡ್ಯೂಟಿ ಮುಗಿಸ್ಕೊಂಡು ನಾನು ಬಂದೆ. ಒಂದು ಹಸು ತೊಗೊಂಬಂದ್ರು ಗೌರಿನ. ಅವತ್ತು ಬಂದು ನಾನು ದರ್ಶನ ಮಾಡ್ಕೊಂಡು ಏನೂ ತರಲಿಲ್ಲ. ನಾನು ಒಂದು ಹೂವಿನ ಮಾಲೆ ತೋರ್ಬೇಕಂದ್ರು ಅಲ್ಲಿ ಇದರಲ್ಲಿ ಸಿಗಲಿಲ್ಲ. ಅಮ್ಮ ನನಗೆ ಇವತ್ತು ಹೂವಿನ ಮಾಲೆ ಸಿಗಲಿಲ್ಲ ನನಗಂದು ಬೇಜಾರಾಗಿ ಹೋದೆ. 100 ರೂಪಾಯಿ ಕಾಣಿಕೆ ಹಾಕ್ಬಿಟ್ಟು ಹೋದೆ ನಾನು. ಆಮೇಲೆ ಅಮ್ಮನ ದರ್ಶನ ಮಾಡ್ಕೊಂಡು ಅಮ್ಮಗೆ ಹೇಳ್ಕೊಂಡು ಹೋದೆ. ಹೋದಿದ್ದಕ್ಕೆ ಒಳ್ಳೇದಾಗಿದೆ ಅಮ್ಮ, ಹಿಂಗೆ ಈ ಥರ ಇದೆ ಅಂತ ಹೇಳಿದೆ. ಫಸ್ಟಿಂದನೂ ನನಗೆ ನಮ್ಮ ಮನೆ ದೇವರು ಇದೆ ಸವದತ್ತಿಯಲ್ಲಿ ಇರೋದು. ನಾನು ಯಾವತ್ತಿದ್ದರೂ ಚಿರಋಣಿಯಾಗಿ ಇರ್ತೀನಿ ನನ್ನ ತಾಯಿಗೆ. ತುಂಬ ಕಷ್ಟ ಕೊಟ್ಟಿದ್ದಾಳೆ, ಅಷ್ಟೇ ನನಗೆ ಇವತ್ತಿಗೆ ಸಂತೋಷವಾಗಿ ನಾನು ನಗು ನಗುತ್ತಾ ಇದ್ದೀನಿ.
Thank you, ಧನ್ಯವಾದಗಳು. ಎಲ್ಲರೂ ಕಷ್ಟದಿಂದ ಇದ್ದವ್ರು ಎಲ್ಲರೂ ದಯವಿಟ್ಟು ಆದರೆ ನಂಬಿಕೆ ಇಟ್ಕೊಂಡು ಬನ್ನಿ. ಇವತ್ತು ಹರಕೆ ಹೊತ್ಕೊಂಡು ತೊಗೊಂಡು ಹೋಗಿ, ಆದರೆ ನನಗೆ ಹೇಳಿಕೆ ಇದು ಮಾಡಿದಾಗ ಅಮ್ಮನ ಹತ್ರ ದರ್ಶನ ಆಗಲಿಲ್ಲ ನನ್ಗೆ ಅಂದ್ಕೊಂಡು ಬೇಜಾರು ಮಾತ್ರ ಯಾರೂ ಆಗ್ಬೇಡ್ರಿ. ದಯವಿಟ್ಟು ಬಂದವರು ನೀವು ದರ್ಶನ ಮಾಡ್ಕೊಂಡು ಅಮ್ಮನ ಆಶೀರ್ವಾದ ತೊಗೊಂಡು ಹೋಗಿ, ಒಳ್ಳೇದಾಗತ್ತೆ. ನಾನು ಇವತ್ತಿಗೂ ಮೊರೆ ನೀರು ಕೂಡ ಹಾಕಿಸ್ಕೊಂಡಿಲ್ಲ. ನಾನು ನನ್ನ ಮನಸ್ಸು ಯಾವಾಗ ನನಗೆ ಇಲ್ಲಿಗೆ ಬರ್ಬೇಕು ಅನ್ನಿಸ್ತಾ ಇದೆ, ಆ ಮೂಮೆಂಟಲ್ಲಿ ನಾನು ಸೀದಾ ಬೈಕ್ ತೊಗೊಂಡು ಬಂದು ನಾನು ದರ್ಶನ ಮಾಡ್ಕೊಂಡು ಹೋಗ್ತೇನೆ. ಇವತ್ತಿಗೂ ನಾನು ಮೊರೆ ನೀರು ಒಂದು ದಿನ ಹಾಕಿಸ್ಕೊಂಡಿಲ್ಲ ನಾನು. ನನ್ನ ಮನಸ್ಸು ಯಾವಾಗ ನನಗೆ ಅಲ್ಲಿ ಕೆಲಸ ಮಾಡೋಕ್ಕಾಗಲಿ ಏನೋ ಆಗಲಿ, ಒಟ್ಟು ನನ್ಗೆ ಇಲ್ಲಿಗೆ ಬರ್ಬೇಕು ಅನ್ನಿಸ್ತಂದ್ರೆ ನಾನು ವಾರ ಯಾವುದೂ ನೋಡೋದಿಲ್ಲ. ಬರ್ಬೇಕಂದ್ರೆ ದರ್ಶನ ಮಾಡ್ಕೊತೀನಿ. ಮತ್ತೆ ತಿರ್ಗಾ ಇಲ್ಲಿ ಇರೋರ್ನೆಲ್ಲ ನಮ್ಮ ಇಲ್ಲಿ ಕುಟುಂಬದವ್ರನ್ನ ಎಲ್ಲರನ್ನೂ ಮಾತಾಡ್ಸ್ಕೊಂಡು ನಾನು ಸಂತೋಷವಾಗಿ ಮತ್ತೆ ಹೋಗ್ತೀನಿ.
ಊಟ ಗೀಟ ಮಾಡೋಕೆ ಹಂಗೆ
ಊಟ ಇಲ್ಲಮ್ಮ, ಊಟ ಮಾಡ್ಕೊಂಡು ಹೋಗ್ತೀನಿ. ಎಲ್ಲರನ್ನೂ ಇಲ್ಲಿರೋರು ಮಾತಾಡ್ಸ್ಕೊಂಡು ನಾನು ಹೋಗ್ತೀನಿ.
ಊಟ ಕೊಡ್ತಾರೆ ತಾನೆ?
ಚೆನ್ನಾಗಿ ಊಟ ಪ್ರತಿ ಸರಿನೂ ಬಂದಾಗ ನಾನು ಊಟ ಮಾಡ್ಕೊಂಡು ಹೋಗಿದ್ದೀನಿ. ಒಂದೊಂದು ಸಾಯಂಕಾಲ ಟೈಮೆಲ್ಲ ಬರ್ತಾ ಇರ್ತಿದ್ದೆ, ಅವಾಗ ನಾನು ಹಂಗೆ ಹೋಗಿದ್ದೀನಿ.
ಸಂಜೆ ಎಷ್ಟು ಗಂಟೆ ಟೈಮ್ ಬರುತ್ತೆ?
ನನ್ನ ಟೈಮಿಂಗ್ಸ್ ಇಲ್ಲಮ್ಮ, ಒಟ್ಟು ನನ್ಗೆ ಮನಸ್ಸು ತಿಳಿದಾಗ ನಾನು ಬಂದ್ಬಿಡ್ತಾ ಇದ್ದೆ ಇಲ್ಲಿಗೆ ಅಷ್ಟೇ. ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಎಲ್ಲಮ್ಮ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ renuka devi yellamma ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ renuka devi yellamma ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.